ಶ್ರೀ ಗುರುಭ್ಯೋ ನಮಃ. ಹಿಂದಿನ ಒಂದು ಸಂಚಿಕೆಯಲ್ಲಿ ಋಷ್ಯಶೃಂಗರ ಜೀವನ ಚರಿತ್ರೆ, ಅವರಿಗೆ ಕರ್ನಾಟಕದೊಂದಿಗೆ ಇರುವಂಥ ಅನುಬಂಧದ ಬಗ್ಗೆ ನಾನು ಮನವಿಯನ್ನು ಮಾಡಿದೆ. ಸಾವಿರಾರು ವರ್ಷಗಳಿಂದ ಗುರು ಪರಂಪರೆಯಿಂದ ಪ್ರಕಾಶಿಸ್ತಾ ಇರುವಂಥ ಶೃಂಗಗಿರಿ ಪೀಠಕ್ಕೆ, ಈ ಶೃಂಗಗಿರಿ ಪೀಠವೇ ನಮ್ಮ ಸನಾತನ ಧರ್ಮ ಇವತ್ತು ವೈದಿಕವಾಗಿ ಈ ದಿನವೂ ನಾವು ದೇವಾಲಯಗಳನ್ನು ಹಲವಾರು ಗ್ರಂಥ ಪಠಣಗಳನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಶಂಕರಾಚಾರ್ಯರು ಸ್ಥಾಪಿಸಿರುವಂಥ ಮಠಗಳೇ ಕಾರಣ ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಭಾರತೀ ತೀರ್ಥ ಮಹಾಸ್ವಾಮಿಗಳಿಗೆ ಹಾಗೂ ವಿಧುಶೇಖರ ಭಾರತೀ ತೀರ್ಥರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ ರಾಮಾಯಣದ ಇವತ್ತಿನ ಕಥಾ ಸಂಚಿಕೆಯನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಇಷ್ಟು ಕಾಲ ಸ್ವಲ್ಪ ಕಾಲ ಆದಮೇಲೆ ಋಷ್ಯಶೃಂಗರನ್ನ ಹೋಗಿ ದಶರಥರೇ ಏನು ಖುದ್ದು ಇದ್ದು ಕರ್ಕೊಂಬರ್ತಾರೆ. ಎಲ್ಲಿಗೆ? ಅಯೋಧ್ಯ ನಗರಕ್ಕೆ ಕರ್ಕೊಂಬರ್ತಾರೆ. ಅಂಗದೇಶದಿಂದ ಅಯೋಧ್ಯ ನಗರಕ್ಕೆ ಕರ್ಕೊಂಬರ್ತಾರೆ. ಕರ್ಕೊಂಬಂದ ಮೇಲೆ ಸ್ವಲ್ಪ ದಿನ ಆದಮೇಲೆ ಒಂದು ದಿನ ದಶರಥ ಮಹಾರಾಜರು ಋಷ್ಯಶೃಂಗರ ಹತ್ತಿರ ಬಂದು ಹೀಗಂತಾರಂತೆ, ಅಯ್ಯ ನಾನು ಸಂತಾನಹೀನ, ನನಗೆ ಭಾಳ ಭಾಳ ಚಿಂತೆಯಾಗಿದೆ, ನನಗೆ ಸಂತಾನ ಆಗದಲೇ ಯಾವ ಪಾಪ ಪ್ರತಿಬಂಧಕವಾಗಿ ನಿಂತಿದೆಯೋ ಆ ಪಾಪವನ್ನು ಪರಿಹರಿಸೋದಕ್ಕೋಸ್ಕರ ವೇದಗಳಿಂದ ನಿರ್ಣಯಿಸಿರುವಂಥ ಅಶ್ವಮೇಧ ಯಾಗವನ್ನು ನೀವು ನನ್ನ ಕೈಯಿಂದ ಮಾಡಿಸ್ಬೇಕು ಅಂತ ನಿಮ್ಮ ಕಾಲನ್ನು ಹಿಡಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಮನವಿಯನ್ನು ಮಾಡ್ತಾರೆ. ನಾವಿಲ್ಲಿ ಒಂದನ್ನ ತಿಳ್ಕೊಬೇಕು ಅಂತಂದರೆ ದಶರಥ ಮಹಾರಾಜರು ಒಂದು ವಾಕ್ಯವನ್ನು ಹೇಳ್ತಾರೆ. ಏನಂತಂದರೆ, ನನ್ನ ಪಾಪ ಪರಿಹಾರ ಆಗೋದಕ್ಕೋಸ್ಕರ, ಸಂತಾನಹೀನನಾಗಿರೋದಕ್ಕೆ ಯಾವುದೋ ಒಂದು ಪಾಪ, ಆ ಪಾಪ ಪರಿಹಾರ ಆಗಬೇಕು ಅಂತಂದರೆ ವೇದಗಳಲ್ಲಿ ಸೂಚಿಸಿರುವಂಥ ಅಶ್ವಮೇಧ ಯಾಗ ಅಂತಂದರೆ ವೇದಗಳು ಆಯಾ ಸಮಸ್ಯೆಗೆ ಆಯಾ ಪರಿಹಾರವನ್ನು ತಿಳಿಸ್ಕೊಟ್ಟಿದೆ. ಆದರೆ ಮನುಷ್ಯ ತನ್ನ ಬುದ್ಧಿಗೆ ತಿಳಿದಂತೆ ಮಾತ್ರ ಮಾಡಿದರೆ ಫಲಿತಗಳು ಅಷ್ಟೊಂದು ಬರೋದಿಲ್ಲ. ಆ ವೇದಗಳು ಹೇಳಿದಂತೆ ನಾವು ನಡ್ಕೋಬೇಕು. ವೇದಗಳಲ್ಲಿ ಒಂದೊಂದು ಫಲಿತ ಬರಬೇಕು ಅಂತಂದರೆ ಒಂದೊಂದು ಕ್ರತುಗಳನ್ನು ಹೇಳಿದ್ದಾರೆ, ಅದನ್ನು ನಾವು ತಿಳ್ಕೊಂಡು ಆಚರಣೆ ಮಾಡಿದ್ರೆ ನಮಗೆ ಕೂಡಲೇ ಫಲಿತ ಹಾಗೂ ಶುಭ ಫಲಿತಗಳು ಬರುತ್ತೆ ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನೀ ಆಗ ಋಷ್ಯಶೃಂಗರು ಹೇಳ್ತಾರೆ, ಯಾವಾಗಾದರೆ ದಶರಥ ದಶರಥ ಮಹಾರಾಜರೇ ನೀವು ಯಾಗ ಮಾಡಬೇಕು ಅನ್ನುವಂಥ ಧಾರ್ಮಿಕ ಬುದ್ಧಿ ಬಂದಿದೆಯೋ ತಕ್ಷಣ ನಿನಗೆ ಶುಭಗಳು ಶುಭಗಳು ನೆರವೇರಲು ಮೊದಲಾಗಿದೆ. ಅಂದರೆ ಪ್ರಾಯ ಪಾಪಕ್ಕೆ ಏನು ಪ್ರಾಯಶ್ಚಿತ್ತಕ್ಕೆ ಮಿಗಿಲಾಗಿರುವಂಥ ಮತ್ತೊಂದಿಲ್ವ ಅಂತ ಹೇಳ್ತಾರಲ್ವ, ಪ್ರಾ ಏನು ಪ್ರಾಯಶ್ಚಿತ್ತ ಪಡ್ತಾ ಇದ್ದಾರೆ, ನಾನು ಯಾವುದೋ ಪಾಪ ಮಾಡಿದ್ದೀನಿ, ಅದು ನನಗೆ ತಿಳಿತಾ ಇಲ್ಲ, ನಾನು ಪಾಪವನ್ನು ಕಳ್ಕೊಬೇಕು ಅಂತ ಪ್ರಾಯಶ್ಚಿತ್ತಕ್ಕೆ ಮಿಗಿಲಾಗಿರುವಂಥ ಪರಿಹಾರ ಇಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಈಗ ಅಶ್ವಮೇಧ ಯಾಗವನ್ನು ಮಾಡಿಸ್ಬೇಕು ಅಂತ ಋಷ್ಯಶೃಂಗರ ಹತ್ರ ಕೇಳ್ತಾ ಇರ್ತಾರೆ. ಅಶ್ವಮೇಧ ಯಾಗ ಕಲಿಯುಗದಲ್ಲಿ ಅನುಮತಿ ಇಲ್ಲ. ಏಕೆ ಅನುಮತಿ ಇಲ್ಲ ಅಂತ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕಲಿಯುಗದಲ್ಲಿ ಅಶ್ವಮೇಧ ಯಾಗ ಇಲ್ಲ ಅಂತಂತಂದ್ರೆ ಅದಕ್ಕೆ ಪರ್ಯಾಯವಾಗಿ ಈಗ ಕಲಿಯುಗದಲ್ಲಿ ಹೇಳಿರುವಂಥದ್ದು ಅನಾಥ ಪ್ರೇತ ಸಂಸ್ಕಾರ. ಯಾವುದಾದ್ರೂ ಅನಾಥ ಶವವಿದ್ರೆ ಅದಕ್ಕೆ ಸಂಸ್ಕಾರ ಮಾಡಿದ್ರೆ ಅನೇಕ ಅಂತಂದ್ರೆ ಹತ್ತು ಅಶ್ವಮೇಧಗಳು ಮಾಡಿರುವಂಥ ಫಲಿತಗಳು ನಮ್ಮ ಖಾತೆಯಲ್ಲಿ ಜಮಾ ಆಗುತ್ತೆ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಆದರೆ ಈಗಿನ ಕಾಲದಲ್ಲಿ ಮರಣಿಸಿರುವಂತಹ ದೇಹ ಇರುವಂತ ದೇಹ ಇರುವಂಥ ಮನೆಯ ಬಗ್ಗೆ, ಅದರ ಬಗ್ಗೆ, ಆ ಮನುಷ್ಯರ ಬಗ್ಗೆ, ಅವರು ಸತ್ತು ಏನೋ ಪ್ರೇತಗಳಾಗ್ತಾರೆ, ದೆವ್ವ ದೆವ್ವಗಳಾಗ್ತಾರೆ, ಏನೋ ಅಶುಭ ಅಂತಂತ ಹಲವಾರು ಮೂಢನಂಬಿಕೆಗಳು ಇದೆ. ನೋಡ್ರಿ, ಮರಣಿಸಿರುವಂಥ ದೇಹ ಇರುವಂಥ ಮನೆ ವೈಕುಂಠಕ್ಕೆ ಮತ್ತು ಕೈಲಾಸಕ್ಕೆ ಸಮವಂತೆ. ಅಲ್ಲಿ ಮರಣಿಸಿರುವಂಥ ವ್ಯಕ್ತಿ ವ್ಯಕ್ತಿಯನ್ನು ಚಿಕ್ಕವರು ದೊಡ್ಡವರು ಅಂತ ನೋಡೋದಿಲ್ಲ, ಎಲ್ಲರೂ ಕಾಲ ನಮಸ್ಕಾರ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವರು ದೇವರಿಗೆ ಸಮಾನ ಅಂತ ನಾವು ಒಂದು ಶರೀರ ಬಿಟ್ಟಿರುವಂಥ ದೇಹವನ್ನು ದೇವರ ಸಮಾನವಾಗಿ ನಾವು ಪೂಜೆ ಮಾಡೋದು ಕೂಡ ನಾವು ನೋಡ್ತೀವಿ. ಇಲ್ಲಿ ಏನು ಅಂತಂದ್ರೆ ಈ ಸಮಯದಲ್ಲಿ ಮರಣಿಸಿರುವಂಥ ವ್ಯಕ್ತಿಯ ಕುಟುಂಬಕ್ಕೆ ನಾವು ಸ್ವಲ್ಪ ಸಹಾಯ ಮಾಡಿದ್ರು ಅನಂತವಾಗಿರುವಂಥ ಪುಣ್ಯ ಬರುತ್ತೆ. ಆದರೆ ಈಗಿನ ಕಾಲದಲ್ಲಿ ನಮ್ಮ ಶಾಸ್ತ್ರದಲ್ಲಿ ಹೇಳಿರೋದಕ್ಕೆ ವಿರುದ್ಧವಾಗಿ ವ್ಯಕ್ತಿಯನ್ನು ಕಳೆದುಕೊಂಡು ದುಃಖದಲ್ಲಿರುವಂಥ ಆ ಕುಟುಂಬದವ್ರಿಗೆ ಸಹಾಯ ಮಾಡೋದು ಬಿಟ್ಟು ಮೂಢನಂಬಿಕೆಯಿಂದ ಆ ಕುಟುಂಬವನ್ನು ಮೈಲಿಗೆ ಹೆಸರಿನಲ್ಲಿ ನಾವು ಬಹಳ ಮಾನಸಿಕವಾಗಿ ಹಿಂಸೆಯನ್ನು ಕೊಡ್ತೀವಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಇಲ್ಲಿ ತಿಳ್ಕೊಬೇಕಾಗುತ್ತೆ. ಈ ಅನಾಥ ಪ್ರೇತ ಸಂಸ್ಕಾರ ಹತ್ತು ಅಶ್ವಮೇಧ ಯಾಗಗಳಿಗೆ ಸಮಾನ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡಿದೆ. ನಮ್ಮ ದೇಶದಲ್ಲಿ ಅನೇಕ ಸ್ವಯಂ ಸೇವಕ ಸಂಸ್ಥೆಗಳು ಈ ಅನಾಥ ಪ್ರೇತ ಸಂಸ್ಕಾರ ಅನ್ನುವಂಥ ಪುಣ್ಯ ಕಾರ್ಯವನ್ನು ನೆರವೇರಿಸ್ತಾ ಇದೆ. ಇದರಲ್ಲಿ ನೀವು ತಿರುವಣ್ಣಾಮಲೈ ಅಂತಂದ್ರೆ ಅರುಣಾಚಲಂ ಇದರಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ಎಲ್ಲಿ ಅನಾಥ ಪ್ರೇ ಪ್ರೇತಗಳು ಕಂಡ್ರು ಅನಾಥ ಪ್ರೇತ ಸಂಸ್ಕಾರ ಮಾಡ್ತಾ ಇರ್ತಾರೆ. ಅವರು ಸರಿಸುಮಾರು ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಮೂವತ್ತೈದು ನಲವತ್ತು ವರ್ಷ ಇರುತ್ತೆ. ಈ ವಯಸ್ಸಿಗೆ ಅವರು ಸಾವಿರ ಜನ ಅನಾಥ ಪ್ರೇತಗಳನ್ನು ಸಂಸ್ಕಾರ ಮಾಡಿರುವಂಥ ಪುಣ್ಯವಂತರು. ಇನ್ನೂ ಅನೇಕ ಅನೇಕ ಸ್ವಯಂ ಸೇವಕ ಸಂಸ್ಥೆಗಳು ಈ ಅನಾಥ ಪ್ರೇತ ಸಂಸ್ಕಾರಗಳನ್ನು ಮಾಡ್ತಾ ಇರ್ತಾರೆ. ಇದನ್ನ ನಾನಿಲ್ಲಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಅವಾಗ ಋಷ್ಯಶೃಂಗರು ಹೇಳ್ತಾರಂತೆ, ಮತ್ತೆ ಕಥೆಯಲ್ಲಿ ಬರೋಣಂತೆ ವಿವರಗಳ ನಂತರ. ನಿನಗೆ ಯಾವಾಗಾದರೆ ಈ ಧರ್ಮ ಬುದ್ಧಿ ಇದೆಯೋ ನಿನ್ನ ಪಾಪ ನಾಶವಾಗಿದೆ, ಧರ್ಮಾತ್ಮನಾಗಿರುವಂಥ ನಿನಗೆ ನಾಲ್ಕು ಜನರು ಶೂರರಾಗಿರುವಂಥವ್ರು ಲೋಕದಿಂದ ಕೀರ್ತಿಸುವಂಥ ನಾಲ್ಕು ಜನ ಮಕ್ಕಳು ಹುಟ್ಟುತ್ತಾರೆ ಅಂತ ಆಶೀರ್ವಾದ ಮಾಡ್ತಾರಂತೆ.
ಚೈತ್ರ ಮಾಸದಲ್ಲಿ ಚಿತ್ತಾ ನಕ್ಷತ್ರದಲ್ಲಿ ಬರುವಂಥ ಪೌರ್ಣಮಿಯ ದಿನ ಯಾಗಾಶ್ವವನ್ನು ತಂದು ಸ್ತಂಭಕ್ಕೆ ಕಟ್ತಾರೆ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಚ ರಾಮಾಯಣ ಕಾಲದಿ ಕಾಲದಲ್ಲಿ ವಾರಗಳು ಇರಲಿಲ್ಲ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತ ವಾರಗಳು ಎಲ್ಲೂ ಇರೋದಿಲ್ಲ. ರಾಮಾಯಣ ಪೂರ್ತಿ ಪರಿ ಪರಿಶೀಲನೆ ಮಾಡಿದ್ರು ನಮಗೆ ಇಂತಹ ವಾರದಲ್ಲಿ ಇಂಥ ಘಟನೆ ನಡೆದಿದೆ ಅಂತ ನಮಗೆಲ್ಲೂ ಕಾಣಿಸೋದೇ ಇಲ್ಲ, ಕಾಣಿಸೋದಿಲ್ಲ. ಇಲ್ಲಿ ನಮಗೆ ಒಂದು ಮತ್ತೊಂದು ಇದು ನಾವು ತಿಳ್ಕೊಬೇಕಾಗಿರೋದೇನು ಅಂತಂದರೆ ನಮ್ಮ ಸನಾತನದ ಪಂಚಾಂಗದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅಂತಂದರೆ ಇವರೇನಪ್ಪ ರಾಮಾಯಣ ಹೇಳ್ದಲೆ ಏನೇನೋ ಹೇಳ್ತಾ ಇರ್ತಾರೆ, ಯಾವ್ದ್ಯಾವ್ದೋ ವಿಷಯಗಳ ಕಡೆ ಹೋಗ್ತಾ ಇರ್ತಾರೆ ಅಂತಂದರೆ ನಾನು ಹೊಸದಾಗಿ ರಾಮಾಯಣವನ್ನು ನಿಮ್ಯಾರಿಗೂ ತಿಳಿಸ್ಬೇಕಾಗಿರುವಂಥ ರಾಮಾಯಣದಲ್ಲಿರುವಂಥ ಕತೆ ಏನು ಅಂತ ಏನು ನಾನು ಹೊಸದಾಗಿ ಏನು ತಿಳಿಸ್ಬೇಕಾಗಿಲ್ಲ. ಆದರೆ ರಾಮಾಯಣ ನಮ್ಮ ಭಾರತ ದೇಶದ ಇತಿಹಾಸ, ಇದು ನಮ್ಮ ಜೀವನದ ಪಾಠ. ಪ್ರತಿಯೊಂದು ರಾಮಾಯಣದಲ್ಲಿ ಬರುವಂಥ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಪದ, ಪ್ರತಿಯೊಂದು ವಾಕ್ಯವು ಅಲ್ಲಿ ಸೂಕ್ಷ್ಮತೆಯಲ್ಲಿ ಮಹಾನ್ ವಿಷಯಗಳೇ ಅಡಗಿರ್ತವೆ. ಆ ರಾಮಾಯಣ ಅನ್ನುವಂಥದ್ದು ಅನಂತ ಸಮುದ್ರ. ಅದರಲ್ಲಿ ಅದರ ಆಳಕ್ಕೆ ಇಳಿತಾ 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 ಅದರಲ್ಲಿರುವಂಥ ಅಮೂಲ್ಯವಾಗಿರುವಂಥ ರತ್ನಗಳನ್ನು ನಾವು ಹಾರಿಸ್ಕೋಬೇಕಾಗುತ್ತೆ. ನೋಡ್ರಿ, ನಮ್ಮ ಸನಾತನ ಧರ್ಮದ ಪಂಚಾಂಗ ಯಾವಾಗ ಶುರುವಾಗಿದೆ ಅಂತಂದರೆ ನೂರ ತೊಂಬತ್ತೈದು ಕೋಟಿ ಐವತ್ತೆಂಟು ಲಕ್ಷ ಎಂಬತ್ತೈದು ಸಾವಿರದ ನೂರ ಇಪ್ಪತ್ತ ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಮಾದಿನಾಮ ಪ್ರಮಾದಿನಾಮ ಸಂವತ್ಸರ ಚೈತ್ರ ಶುದ್ಧ ಪಾಡ್ಯಮಿ ಎಂದು ಸೃಷ್ಟಿ ಮೊದಲಾಗಿದೆ. ಪ್ರತಿ ಯುಗದಲ್ಲೂ ಆರಂಭದಿಂದ ಅಂತ್ಯದ ತನಕ ಸಂವತ್ಸರಗಳು, ಸಂಕ್ರಮಣಗಳು, ಆಯನಗಳು, ತಿಥಿ, ವಾರ, ನಕ್ಷತ್ರ, ಗ್ರಹಣ, ಅಮಾವಾಸ್ಯೆ ಮತ್ತು ಪೂರ್ಣಿಮಾ, ಯಮಗಂಡ ಕಾಲ, ಗುಳಿಕಾಲ, ಇವನ್ನೆಲ್ಲವನ್ನು ಒಂದು ನಿಮಿಷವು ಏರುಪೇರಿಲ್ಲದೆ ಗ್ರಂಥಸ್ಥ ಮಾಡಿದ್ದಾರೆ ನಮ್ಮ ಸನಾತನ ಋಷಿಗಳು. ಪ್ರತಿದಿನ ನಾವು ಪಂಚಾಂಗವನ್ನು ಪಾರಾಯಣ ಮಾಡೋದ್ರಿಂದ ನಮ್ಮ ಆಯುಷ್ಯ ಬೆಳೆಯುತ್ತಂತೆ, ನಮಗೆ ಅನೇಕವಾಗಿರುವಂಥ ಶುಭಗಳು ನೆರವೇರುತ್ತೆ ಅಂತ. ಆಯಾ ದಿನದಲ್ಲಿ ಬರುವಂಥ ನಕ್ಷತ್ರ ಏನು, ಕರ್ಣ ಏನು, ತಿಥಿ ಏನು, ಈ ದಿನ ಯಾವ ಕಾಲದಲ್ಲಿ ರಾಹು ಕಾಲ ಇದೆ, ಯಾವ ಕಾಲದಲ್ಲಿ ಗುಳಿಕಾಲ ಇದೆ ಅಂತ ಪ್ರತಿ ತಿಳಿದಂಥವ್ರು ಪ್ರತಿದಿನ ಪಂಚಾಂಗ ಪಾರಾಯಣ ಅಂತಂದರೆ ಐದು ಅಂಗಗಳಿರುವಂಥ ಈ ಪಂಚಾಂಗವನ್ನು ಪಾರಾಯಣ ಮಾಡೋದ್ರಿಂದ ನಮಗೆ ಪ್ರತಿದಿನವೂ ಶುಭ ನಡೆಯುತ್ತೆ ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇಷ್ಟು ಕೋಟಿ ಕೋಟಿ ವರ್ಷಗಳ ಹಿಂದೆ ಬಂದಿರುವಂಥದ್ದು. ಯಾವತ್ತು ಹುಣ್ಣಿಮೆ ಅಂತಂದರೆ ಅವತ್ತೇ ಹುಣ್ಣಿಮೆ ಬರುತ್ತೆ, ಯಾವತ್ತು ಅಮಾವಾಸ್ಯೆ ಅಂತಂದರೆ ಅವತ್ತೇ ಅಮಾವಾಸ್ಯೆ ಬರುತ್ತೆ, ಯಾವತ್ತು ಗ್ರಹಣ ಅಂತಂದರೆ ಒಂದು ದಿನ ಹೆಚ್ಚು ಕಡಿಮೆ ಆಗದಲ್ಲ, ಅರ್ಧ ಗಂಟೆ ಕೂಡ ಹೆಚ್ಚು ಕಡಿಮೆ ಆಗದಲ್ಲ ಆಗಿನ ಕಾಲದಲ್ಲೇ ಏನೋ ಒಂದು ಗ್ರಂಥಸ್ಥ ಅಂತ ಬರೆದಿಟ್ಟಿದ್ದಾರೆ. ಅಷ್ಟು ಹಿಂದೆನೆ ಎಷ್ಟು ದೂರದೃಷ್ಟಿ ಇರ್ಬೋದು ನಮ್ಮ ಮಹರ್ಷಿಗಳಿಗೆ, ನಮ್ಮ ಸನಾತನ ಧರ್ಮ ಎಷ್ಟು ಒಂದು ವಿಜ್ಞಾನ ಅದೆಷ್ಟು ಆಳವಾಗಿರುವಂಥ ವೇದ ಜ್ಞಾನವಿದೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಒಂದಿಷ್ಟೂ ಬದಲಾವಣೆ ಆಗೋದಿಲ್ಲ. ಆದರೆ ಇಷ್ಟು ಖಚಿತವಾಗಿರುವಂಥ ನಿಖರವಾಗಿರುವಂಥ ಲೆಕ್ಕಾಚಾರ ನಮ್ಮ ಋಷಿ ಮುನಿಗಳದು. ನಮಗೆ ಇವಾಗ ಅನ್ನಿಸ್ಬೋದು, ಈಗ ಇವಾಗ ನಾವು ಜನವರಿ ಅನ್ ಇವಾಗ ನಮ್ಮದು ನವೆಂಬರ್ ನಡೀತಾ ಇದೆ. ನವೆಂಬರ್ ನಡೆದಾಗ ಈ ಜನವರಿ ಫೆಬ್ರವರಿಗಳು ಎಲ್ಲಿಂದ ಬಂದ್ವಪ್ಪ, ಈ ಇಂಗ್ಲೀಷರ್ ಅಂತಂದರೆ ಆಂಗ್ಲ ಕ್ಯಾಲೆಂಡರ್, ಇಂಗ್ಲೀಷ್ ಕ್ಯಾಲೆಂಡರ್ ಎಲ್ಲಿಂದ ಬಂತು ಅಂತ ನಾವು ತಿಳ್ಕೊಳೋಣಂತೆ, ಸಮಾಚಾರವನ್ನು ಸ್ವಲ್ಪ ತಿಳ್ಕೊಳೋಣಂತೆ. ಈಗ ಇರುವಂತಹ ಎರಡು ಸಾವಿರದ ವರ್ಷಗಳ ಹಿಂದೆ ತನಕ ರೋಮನ್ ಸಾಮ್ರಾಜ್ಯ ಮತ್ತು ಕ್ರೈಸ್ತವ ಮತ ಮತದ ರಾಕ್ಷಸ ಹಸ್ತಗಳು ಪ್ರಪಂಚವನ್ನು ವ್ಯಾಪಿಸುವವರೆಗೂ ವೇದ ಋಷಿಗಳು ಕಂಡಿರುವ ಇರುವಂತಹ ಚಂದ್ರಮಾನದ ಪಂಚಾಂಗದ ಪ್ರಕಾರವೇ ಮಾರ್ಚ್ ತಿಂಗಳ ಮಧ್ಯದಲ್ಲಿ ಹೊಸ ವರ್ಷದ ಆಚರಣೆ ನಡೆಸ್ತಾ ಇರುವಂತಹದ್ದು ಚಾರಿತ್ರಿಕ ಆಧಾರಗಳು ಇದ್ದಾವೆ. ಅಂತಂದರೆ Persia, Indonesia, Cambodia, Java, Bali ಯಾ ತದಿತರ ಆಗ್ನೇಯ ಏಷ್ಯಾ ಆಗ್ನೇಯ ಏಷ್ಯಾ ರಾಜ್ಯಗಳಲ್ಲಿ ಚಂದ್ರಮಾನ ವರ್ಷಗಳನ್ನೇ ಅನುಸರಿಸ್ತಾ ಇದ್ರು. ಬ್ರಿಟಿಷರು ಹಾಗೂ ರೋಮರು ಸಹ ನಮ್ಮ ಭಾರತೀಯ ಚಂದ್ರಮಾನವನ್ನೇ ಅನುಸರಿಸ್ತಾ ಇದ್ರು. ಅದು ಸುಲಭವಾಗಿ ಸಾಗ್ತಾ ಇತ್ತು, ಯಾವುದೇ ಅಯೋಮಯವಿಲ್ಲದಲೇ. ಆ ಒಬ್ಬರದೊಂದು ಅಭಿಪ್ರಾಯ, ಇನ್ನೊಂದರದ್ದು ಇನ್ನೊಂದು ಅಭಿಪ್ರಾಯ ಬರ್ತಾ ಇರಲಿಲ್ಲ. ಇದನ್ನು ಬದಲಾಯಿಸಿರುವಂಥವನು ರೋಮ್ ರಾಜ್ಯ ರಾಜ. ಸಾಮಾನ್ಯ ಶಕಕ್ಕೆ ಏಳುನೂರು ವರ್ಷಗಳ ಮುಂದೆ ಇದ್ದ ನಿಮ್ ಪಿಂಪಿಲಿಯಸ್ ಅನ್ನುವಷ್ಟು ಆತ ಇಷ್ಟಕ್ಕೆ ಮುಂಚೆ ಇರುವಂಥ ಹತ್ತು ವರ್ಷ ಹತ್ತು ತಿಂಗಳ ಕ್ಯಾಲೆಂಡರನ್ನು ಜನವರಿ ಮತ್ತು ಫೆಬ್ರವರಿಯನ್ನು ಜೋಡಿಸುತ್ತ ಇಲ್ಲಿಯ ತನಕ ಅನುಸರಿಸ್ತಾ ಇರುವಂಥ ಚ ಚಂದ್ರಮಾನವನ್ನು ಜನವರಿಯಿಂದ ಪ್ರಾರಂಭವಾಯಿತು. ಇದು ಸೌರಮಾನಕ್ಕೆ ಬದಲಾಯಿತು. ಹೀಗೆ ಅನೇಕ ಅನೇಕ ರಾಜರು ತಮ್ಮ ರಾಜಕೀಯ ಪ್ರಯತ್ನಕ್ಕೋಸ್ಕರ ತಮಗೆ ಇಷ್ಟ ಬಂದಂತೆ ತಿಂಗಳನ್ನು ಮತ್ತು ದಿನಗಳನ್ನು ಹೆಚ್ಚು ಮಾಡ್ತಾ ಕಡಿಮೆ ಮಾಡ್ತಾ ಬರ್ತಾ ಇದ್ರು. ಇದು ಬಹಳ ಅಯೋಮಯ ಪರಿಸ್ಥಿತಿಗೆ ಬಂತು. ಇದನ್ನು ಸರಿ ಮಾಡಲು ಸಾಮಾನ್ಯ ಶಕಕ್ಕೆ ನಲವತ್ತಾರು ವರ್ಷಗಳ ಮುಂದೆ ಜೂಲಿಯಸ್ ಸೀಸರ್ ತನ್ನ ಹೆಸರಿನ ಮೇಲೆ ಜೂಲಿಯಸ್ ಕ್ಯಾಲೆಂಡರನ್ನು ಪ್ರಾರಂಭ ಮಾಡ್ದ. ಈ ಇದರಲ್ಲಿ ಸಂವತ್ಸರದ ಆರಂಭ ಮಾರ್ಚಿಗೆ ಬದಲಾಗಿ ಜನವರಿಗೆ ಬದಲಾವಣೆ ಮಾಡ್ದ. ಜನವರಿಯಿಂದ ಜನವರಿ ಹತ್ತರಿಂದ ಸೌರಮಾನದ ಪ್ರಕಾರ ಹನ್ನೆರಡು ವರ್ಷ ಹನ್ನೆರಡು ತಿಂಗಳು ಸೌರಮಾನ ಆಗಿತ್ತು. ಈತ ಸ್ಥಿರ ಮಾಡ್ದ. ಈ ಲೆಕ್ಕಾಚಾರ ಏನು ಸರಿ ಹೋಗೋದಕ್ಕೋಸ್ಕರ ಅವ್ರೇನು ಮಾಡಿದ್ರು ಅಂತೆ, ವರ್ಷದಲ್ಲಿ ಹತ್ತು ತಿಂಗ್ ಹತ್ತು ದಿನಗಳು ಏನು ಎಕ್ಸ್ಟ್ರಾ ಸೇರಿಸಿದ್ರಂತೆ. ಎಕ್ಸ್ಟ್ರಾ ಸೇರಿಸಿರೋದಕ್ಕೆ ಬಹಳ ಬಹಳನೇ ಅಯೋಮಯ ಹುಟ್ಟಿತ್ತು. ಹಾಗೆ ಅವರು ಒಂದು ವರ್ಷದಲ್ಲಿ ಮತ್ತೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ತಿದ್ದುಪಡಿ ಮಾಡಿದಾಗ ಏನು ಮಾಡಿದ್ರು ಅಂದರೆ ನಾನ್ ನಾನ್ನೂರ ನಲವತ್ತೈದು ದಿನಗಳು ಒಂದು ವರ್ಷ ಅಂತಂತಂತಾರೆ. ಸೌರಮಾನ ಮತ್ತು ಚಂದ್ರಮಾನದ ಪ್ರಕಾರ ನೂರ ಐವತ್ತಾರು ದಿನ ಒಂದು ಚಂದ್ರಮಾನದ ಪ್ರಕಾರ ಆದರೆ, ಸೂರ್ಯಮಾನದ ನಮ್ಮ ಭಾರತೀಯರ ಇದರ ಪ್ರಕಾರ ಮುನ್ನೂರ ಅರವತ್ತೈದು ದಿನಗಳು ನಾವು ಯಾವುದೇ ಹೆಚ್ಚು ಕಡಿಮೆ ಇಲ್ದಲೆ ನಾವು ಅಂತಂದರೆ ನಮ್ಮ ಪಂಚಾಂಗನೇ ಬೇರೆ ಇರುತ್ತೆ, ನಮ್ಮ ನಮ್ಮ ಹಬ್ಬದ ಆಚರಣೆಗಳಾಗಲಿ ಮತ್ತೊಂದು ಮತ್ತೊಂದು ಬೇರೆನೇ ತರಹನೇ ಇರುತ್ತೆ. ಆದರೆ ಇಂಗ್ಲೀಷರ್ದು ಅಂತಂದರೆ ಆಂಗ್ಲೇಯರು ಕಂಡುಹಿಡಿದಿರುವಂಥ ಪ ಏನು ಈ ಕ್ಯಾಲೆಂಡರ್ದು ಮತ್ತು ನಮ್ಮ ಸನಾತನ ಕ್ಯಾಲೆಂಡರ್ಗೂ ಎಲ್ಲೂ ಹೋಲ್ ಸರಿ ಹೊಂದೋದೇ ಇಲ್ಲ. ಆ ಏನು ಇದನ್ನು ಸರಿ ಮಾಡೋದಕ್ಕೆ ಜೂಲಿಯಸ್ ಸೀಸರ್ ಮತ್ತೆ ಮತ್ತೆ ತಿದ್ದುಪಡಿ ಮಾಡ್ತಾನೆ. ಆಗ ಆ ಕಾಲದಲ್ಲಿ ಹಿಂದೆ ಒಂದು ಕ್ಯಾಲೆಂಡರ್ ಇತ್ತು, ಅಂದರೆ ಕಾಲಗಣತಿ ಇತ್ತು. ಈತ ಜೂಲಿಯಸ್ ಸೀಸರ್ ಬಂದ ನಂತರ ನಾನ್ನೂರ ಐವತ್ತು ವರ್ಷ ದಿನಗಳು ಒಂದು ವರ್ಷ, ಮತ್ತೆ ಮತ್ತೆ ಭಾಳ ಭಾಳ ಕನ್ಫ್ಯೂಷನ್ ಬಂತು. ಆ ಕಾಲದಲ್ಲಿ ಹುಟ್ಟಿರುವಂಥವ್ರಿಗೆ ಮುಹೂರ್ತ ಏನು ಹುಟ್ಟಿದ ದಿನವೇ ಸಡನ್ ಆಗಿ ಚೇಂಜ್ ಆಗಿಬಿಡ್ತಂತೆ. ಉದಾಹರಣೆಗೆ ಅಮೇರಿಕದ ಮೊದಲನೇ ಅಧ್ಯಕ್ಷ ಜಾರ್ಜ್ ವಾಷಿಂಗ್ಟನ್ ತಾನು ಹುಟ್ಟಿರುವಂಥದ್ದು ಸಾವಿರದ ಏಳ್ನೂರ ಮೂವತ್ತೊಂದು ಫೆಬ್ರವರಿ ಅಂತ ಆತ ಇಲ್ಲಿ ತನಕ ಅನ್ಕೊಂಡಿದ್ನಂತೆ. ಹಳೇ ಜೂಲಿಯಸ್ ಕ್ಯಾಂಡರ್ ಕ್ಯಾಲೆಂಡರ್ ಸ್ಥಾನದಲ್ಲಿ ಹೊಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಂದಾಗ ಅದು ಆತನಿಗೆ ಹತ್ತು ದಿನ ಮುಂದೆ ಹೋಗಿರೋದ್ರಿಂದ ತನ್ನ ಹುಟ್ಟುಹಬ್ಬ ಸಾವಿರದ ಏಳ್ನೂರ ಮೂವತ್ತೆರಡು ಫೆಬ್ರವರಿ ಇಪ್ಪತ್ತೆರಡರ ನಂತರ ಏನು ಇವರು ಜಾರ್ಜ್ what Washington ton ಬದಲಾವಣೆ ಮಾಡಿಕೊಂಡ್ರು ಅಂತ ನಾನಿಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಇದು ಸಾವಿರದ ಒಂಬೈನೂರ ಸಾವಿರದ ಏಳ್ನೂರ ಐವತ್ತೆರಡಕ್ಕೆ ಮುಂಚೆ ಇಂಗ್ಲೆಂಡಿಗೆ ಸಂಬಂಧಿಸಿದ ಎಲ್ಲ ರೆಕಾರ್ಡ್ಗಳಲ್ಲೂ ಏನೋ ಒಂದು ದಿನಾಂಕ ಬರೆಯೋದು, ಡೇಟ್ ಬರೆಯೋದಕ್ಕೆ ಮುಂಚೆ ಪಕ್ಕದಲ್ಲಿ ಓ ಎಸ್ ಅಂತಂತ ಬ್ರಾಕೆಟಲ್ಲಿ ಬರಿತಾ ಇದ್ರು. ಅಂದರೆ ಹಿಂದಿಂದು ಅಂತಂದರೆ ಹೊಸ ಕ್ಯಾಲೆಂಡರ್ ಎಷ್ಟು ಕನ್ಫ್ಯೂಷನ್ ಆಗಿದೆ ಅಂತಂತಂದರೆ, ಮನುಷ್ಯರಿಗೆ ಎಷ್ಟು ಕನ್ಫ್ಯೂಷನ್ ಆಗಿದ್ರೆ ಈ ಥರ ಅವರು ಪ್ರಸ್ತುತ ಇರುವಂಥದ್ದು ಈ ಕಾಲ, ಆದರೆ ನಂತರ ಬರುವಂಥದ್ದು ಈ ಕಾಲ ಅಂತಂತಂದು ಮನವಿ ಮಾಡ್ತಾ ಇದ್ರು ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತದೆ. ಇದು ಭಾಳಷ್ಟು ಕನ್ಫ್ಯೂಷನ್ಗೆ ಇದರ ಹಿಸ್ಟ್ರಿ ಭಾಳನೇ ಇದೆ. ಇದು ನಾನು ನಾನೇನೋ ಹೇಳ್ತಾ ಇರುವಂಥದ್ದು ಈ ನಡುವೆ ಬಂದಿರುವಂಥದ್ದಲ್ಲ, ನೂರು ವರ್ಷಗಳ ಹಿಂದೆನೆ ಪರಿಶೋಧಕರು ಎಲ್ಲೋ ನಮ್ಮ ಇತಿಹಾಸ ಎಲ್ಲೋ ಮಿಸ್ ಆಗಿಬಿಟ್ಟಿದೆ ಅಂತಂತಂದು ಭಾಳನೇ ಭಾಳನೇ ಪರಿಶೋಧನೆ ಮಾಡೋದಕ್ಕೆ ಮುಂದಾಗಿದ್ರು ಅಂತ ನಾನಿಲ್ಲಿ ಮನವಿ ಮಾಡ್ತೀನಿ. ಮತ್ತೆ ಭಗವಂತನ ನಿರ್ಹೇತುಕವಾಗಿರುವಂಥ ಕೃಪೆ ಏನಾದರೂ ಇದ್ದರೆ ಇದ್ರ ಬಗ್ಗೆ ಮತ್ತೊಂದು ಸಂಚಿಕೆ, ರಾಮಾಯಣ ಎಲ್ಲ ಪೂರ್ತಿ ಆದರೆ ಮತ್ತೊಂದು ಸಂಚಿಕೆಯನ್ನು ನಾನು ನಿಮ್ಮೆಲ್ಲರಿಗೂ ಪೂರ್ತಿ ವಿವರ ತಿಳಿಸೋದಕ್ಕೆ ಭಗವಂತ ನನ್ನನ್ನು ಆಶೀರ್ವದಿಸಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಹೀಗೆ ಏನು ಮತ್ತೆ ಕಥೆಯಲ್ಲಿ ಬರೋಣಂತೆ. ಏನು ಪಂಚಾಂಗದ ವಿವರಗಳನ್ನು ನನಗೆ ತಿಳಿದಷ್ಟು ಮಾತ್ರದಲ್ಲಿ ಮನವಿಯನ್ನು ಮಾಡಿದ್ದೀನಿ. ನಾನು ನನಗೆ ಅನುಮಾನ ಬರ್ತಾ ಇದೆ, ನಾನು ಎಲ್ಲರಿಗೂ ಅರ್ಥ ಆಗೋ ಥರ ಹೇಳಿದ್ದೀನೋ ಇಲ್ವೋ ಅಂತಂತಂದು. ನಾನು ನನಗೆ ಹೊಸದಾಗಿರೋದ್ರಿಂದ, ಈ ಯೂಟ್ಯೂಬ್ ಚಾನಲ್ ಇದೆಲ್ಲ ಹೊಸದಾಗಿರೋದ್ರಿಂದ ಏನಾದರೂ ಸ್ವಲ್ಪ ಮಿಸ್ಟೇಕ್ಗಳು ಏನಾದರೂ ಇದ್ದರೆ ದೊಡ್ಡ ಮನಸ್ಸಿನಿಂದ ನನ್ನನ್ನು ಕ್ಷಮಿಸಬೇಕು ಅಂತ ನಾನು ಹೇಳ್ತೀನಿ. ಇದರಲ್ಲಿ ಭಾಳಷ್ಟು ವಿಷಯಗಳಿದ್ದಾವೆ ಪಂಚಾಂಗದ ಬಗ್ಗೆ, ಮತ್ತಷ್ಟು ಮಗದಷ್ಟು ವಿಚಾರಗಳಿದ್ದಾವೆ. ಅವನ್ನೆಲ್ಲ ಮುಂದೆ ಯಾವಾಗಾದರೂ ತಿಳಿಸ್ತೀನಿ ಅಂತ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಆಗ ಒಂದು ಅಶ್ವವನ್ನು ತೆಗೆದುಕೊಂಡು ಬಂದ್ಬಿಟ್ಟು ಸ್ತಂಭಕ್ಕೆ ಕಟ್ಟಿ ಪ್ರೋಕ್ಷಣೆ ಮಾಡಿ ಸ್ಥಪನ ಮಾಡಿ ಮತ್ತಿತರೆ ಕ್ರತುಗಳನ್ನು ಮಾಡಿ ಯಾಗಾಶ್ವವನ್ನು ಬಿಟ್ರಂತೆ. ಹೀಗೆ ಆ ಯಾಗಾಶ್ವವು ಹನ್ನೆರಡು ತಿಂಗಳು ಭೂಮಿ ಪೂರ್ತಿ ತಿರುಗಿ ಬರುತ್ತಂತೆ. ಇದರ ಹಿಂದೆ ಮಹಾಶೂರರಾಗಿರುವಂಥ ಶೂರರು ಹಿಂದೆ ಹೋಗ್ತಾ ಇರ್ತಾರೆ. ಈ ಈ ಅಶ್ವ ತಿರುಗಿ ಬರೋದ್ರೊಳಗೆ ಒಂದು ವರ್ಷ ಭೂಮಂಡಲವನ್ನೆಲ್ಲ ತಿರುಗಿ ಬರೋದ್ರೊಳಗೆ ಫಾಲ್ಗುಣ ಮಾಸದಲ್ಲಿ ಬರುವಂಥ ಅಮ ಅಮಾವಾಸ್ಯೆ ದಿನ ರಾಜ ಯಾಗಶಾಲೆಯನ್ನು ಪ್ರ ಪ್ರವೇಶ ಮಾಡಬೇಕಂತೆ. ಅದಕ್ಕಾಗಿ ದಶರಥ ಮಹಾರಾಜರು ಋಷ್ಯಶೃಂಗರಿಗೆ ಮತ್ತು ವಿಶ್ವಾಮಿತ್ರರನ್ನು ಕರೆದುಬಿಟ್ಟು ಯಾಗವನ್ನು ಪ್ರಾರಂಭಿಸುವಂತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಇಲ್ಲಿ ಯಾಗ ಮಾಡಬೇಕು ಅಂತಂದರೆ ಏನು ಸಾಮಾನ್ಯವಾಗಿರುವಂಥ ವಿಷಯ ಅಲ್ಲ. ಯಾಕೆ ಸಾಮಾನ್ಯವಾಗಿರುವಂಥ ವಿಷಯ ಅಲ್ಲ ಅಂತಂದರೆ, ಇಲ್ಲಿ ಯಾಗಶಾಲೆ ಅಂತಂತಂದರೆ ಅದು ದೇವತೆಗಳು ಆವಿರ್ಭಾಗವನ್ನು ಅಂತಂದ್ರೆ ತಮ್ಮ ನಾವು ನೀಡುವಂಥ ಆವಿರ್ಭಾಗಗಳನ್ನು ಸ್ವೀಕಾರ ಮಾಡಿ ನಮಗೆ ಆಶೀರ್ವಾದ ಮಾಡುವಂಥ ಒಂದು ಪುಣ್ಯ ಕ್ಷೇತ್ರವಾಗಿರುತ್ತೆ. ಅಂತಂದರೆ ಅಲ್ಲಿ ಮೊದಲು ಏನು ಮಾಡ್ತಾರೆ, ಅಲ್ಲಿ ಕ್ಷೇತ್ರವನ್ನು ಶುದ್ಧಿ ಮಾಡ್ತಾರೆ. ಯಾವುದು ಗೋಪಂಚಕದಿಂದ ಗೋಮಯದಿಂದ ಮೊದಲು ಅಲ್ಲಿ ಕ್ಷೇ ಅಲ್ಲಿ ಭೂಮಿಯನ್ನು ಶುದ್ಧಿ ಮಾಡಿ ಅನೇಕ ಅನೇಕ ಮಂತ್ರಗಳಿಂದ ಆ ಭೂಮಿಯನ್ನು ಶುದ್ಧಿ ಮಾಡ್ತಾರೆ. ಭೂಮಿಯನ್ನು ಶುದ್ಧಿ ಮಾಡಿದ ನಂತರ ಅನೇಕ ಅಂದರೆ ನೀವು ಹೇಳ್ತಾ ಇದ್ದೀರಾ ದೇವತೆಗಳು ಬಂದು ಇಲ್ಲಿ ತಮ್ಮ ಆವಿರ್ಭಾಗವನ್ನು ಅಂದರೆ ಆಹಾರವನ್ನು ಸ್ವೀಕಾರ ಮಾಡ್ತಾರೆ, ನಮಗೆ ಕಾಣಿಸೋದಿಲ್ವಲ್ಲ ಅಂತಂತಾರೆ. ಅಂದರೆ ನಮಗೆ ಕಾಣಿಸದೇ ಇರುವಂಥದ್ದೆಲ್ಲ ನಡೆಯೋದಿಲ್ಲ ಅಂತಂತಂದು ನಾವು ಒಪ್ಕೊಳೋದಕ್ಕಾಗುತ್ತಾ? ಭೂಮಿ ತಿರುಗ್ತಾ ಇದೆ, ತಿರುಗುವಂಥ ಭೂಮಿಯಲ್ಲಿ ನಾವು ಸ್ಥಿರವಾಗಿ ಕೂತ್ಕೊಂಡಿದ್ದೀವಿ, ಅದರ ಅರಿವು ನಮ್ಗಾಗ್ತಾ ಇಲ್ಲ. ಆದರೆ ಭೂಮಿ ಅಂತೂ ತಿರುಗ್ತಾ ಇದೆಯಲ್ವಾ, ಇದನ್ನು ನಾವು ಒಪ್ಕೊಬೇಕಾಗುತ್ತಲ್ವಾ? ಅದಕ್ಕೋಸ್ಕರನೇ ಏನು ಅಂತಂದರೆ ನಮ್ಮ ಮಾಂಸನೇತ್ರಗಳಿಗೆ ದೇವತೆಗಳನ್ನು ನೋಡುವಷ್ಟು ಶಕ್ತಿ ಇಲ್ಲ, ಹಾಗೂ ನಮ್ಮ ಮಾನಸಿಕವಾಗಿರುವಂಥ ಶುದ್ಧತೆಯು ಕೂಡ ಈ ಕಾಲದಲ್ಲಿ ಕಡಿಮೆ ಆಗಿಬಿಟ್ಟಿದೆ. ಆದರೆ ಈ ಆಧ್ಯಾತ್ಮ ಸಾಧನದಲ್ಲಿ ಪುರೋಗತಿ ಹೊಂದಿರುವಂಥ ಅನೇಕ ಮಹನೀಯರಿಗೆ ಆ ಹೋಮ ಯಾಗ ಯಜ್ಞಾದಿ ಹೋಮಗಳು ಬ ನಡೀತಾ ಇರಬೇಕಾದ್ರೆ ದೇವತೆಗಳು ಬಂದಿರುವಂಥವರನ್ನು ದರ್ಶನ ಮಾಡಿಕೊಳ್ಳುವಂಥ ಅನೇಕ ಅನೇಕ ಜನರು ನಾವು ಅನೇಕ ಅನೇಕ ಜನರು ಈಗಲೂ ಜೀವಂತವಾಗಿದ್ದಾರೆ. ನಾನು ಹೀಗೆ ಹೇಗಪ್ಪ ನಮಗೆ ಕಾಣಿಸ್ದೇ ಇರುವಂಥದ್ದು ಅವ್ರಿಗೆ ಹೇಗೆ ಕಾಣಿಸುತ್ತೆ ಅಂತ ಎಲ್ಲರಿಗೂ ಅನುಮಾನ ಬರ್ಬೋದು. ನಾನು ಒಂದು ಇದಕ್ಕೆ ಸರಿಯಾಗದೇ ಇರುವಂಥ ಹೋಲಿಕೆ ಅಲ್ಲದೆ ಇದ್ರೂ ನೋಡ್ರಿ, ಇವಾಗ ಕೆಲವಷ್ಟು ಜನಕ್ಕೆ ಸಿಕ್ಸ್ ಪ್ಯಾಕ್ಸ್ ಅಂತ ವ್ಯಾಯಾಮ ಮಾಡ್ತಾರೆ ವ್ಯಾಯಾಮ ಮಾಡ್ತಾರೆ ಅವ್ರಿಗೆ ಕೆಲವಷ್ಟು ಜನಕ್ಕೆ ಸಿಕ್ಸ್ ಪ್ಯಾಕ್ಸ್ ಇರುತ್ತೆ. ಯಾಕೆ ಅಂತಂದ್ರೆ ಅವರು ಆ ಜೀವನ ಶೈಲಿಯನ್ನು ಅನುಸರಿಸ್ತಾರೆ. ಸಿಕ್ಸ್ ಪ್ಯಾಕ್ಸ್ಗೆ ಬೇಕಾಗಿರುವಂಥ ಆ ವ್ಯಾಯಾಮ ಮಾಡ್ತಾರೆ, ಅದಕ್ಕೆ ಬೇಕಾಗಿರುವಂಥ ಆಹಾರ ತೆಗೆದುಕೊಳ್ತಾರೆ, ಅದಕ್ಕೆ ಬೇಕಾಗಿರುವಂಥ ಮತ್ತಷ್ಟು ಮಗದಷ್ಟು ಏರ್ಪಾಟುಗಳನ್ನು, ಅಂದರೆ ಶಾರೀರಿಕ ಶ್ರಮ ಹಾಗೂ ಅವರು ಅನೇಕ ಅನೇಕ ಪಾಲನೆಗಳು ಮಾಡೋದ್ರಿಂದ ಅವರಿಗೆ ಸಿಕ್ಸ್ ಪ್ಯಾಕ್ಸ್ ಬರುತ್ತೆ. ನಾವು ಆಧ್ಯಾತ್ಮ ಸಾಧನದಲ್ಲಿ ಏನು ಮುಂದುವರೆದಿದ್ದೀವಿ? ವೇದಗಳು ಹೇಳಿರೋ ಥರ ಭಗವಂತ ನಮ್ಮ ಮನೋನೇತ್ರಕ್ಕೆ ಕಾಣುವಂತೆ ನಾವು ಸಾಧನೆ ಮಾಡಿದೀವ? ನಮಗ್ ಕಾಣಿಸ್ಲಿಲ್ಲ ಅಂತಂದ್ರೆ ಯಾರಿಗೂ ಕಾಣಿಸ್ದಲೇ ಇರುತ್ತೆ. ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಒಂದು ಡಿಸಿಷನ್ಗೆ ನಾವು ಬರುವಂಥದ್ದು ಸರಿನಾ ಅಂತ ನಾನಿಲ್ಲಿ ನಿಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಇದು ಕರೆಕ್ಟ್ ಆಗಿರೋದಿಲ್ವಲ್ಲ. ಯಾವ ಒಂದು ಒಂದು ಫಲಿತ ಬೇಕು ಅಂತಂದ್ರೆ ಅದರ ತಕ್ಕಂತೆ ನಾವು ಆ ಪರಿಶ್ರಮ ಅದರ ಕಡೆ ನಡ್ಕೊಂಡು ಹೋದ್ರೆ ಮಾತ್ರನೇ ಅದರಲ್ಲಿ ಒಂದು ಫಲಿತ ಸಿಕ್ಕುತ್ತೆ ವಿನಃವೇ ನಾನು ಈಗಲೇ ಹೀಗೆ ಕೂತ್ಕೊಂಡಿದ್ದೀನಿ, ನನಗೆ ಕಣ್ಣಿಗೆ ಯಾಕೆ ಭಗವಂತ ಕಾಣಿಸ್ತಾ ಇಲ್ಲ, ಅವ್ರಿಗೆ ಮಾತ್ರನೇ ಕಾಣಿಸ್ತಾ ಇದೆ, ಅವರು ದುಡ್ಡು ಮಾಡೋದಕ್ಕೋಸ್ಕರ ಮತ್ತೆ ಅವರು ಪ್ರಖ್ಯಾತಿ ಆಗೋದಕ್ಕೋಸ್ಕರ ಹೆಸರು ಮಾಡೋದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವರು ದೇವತೆಗಳು ಕಣ್ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ಅವರು ಚಿತ್ತಶುದ್ಧಿಯಿಂದ ಇದ್ರೆ ಮಾತ್ರನೇ ಅವರು ಕಾಣಿಸ್ತಾರೆ ಅಂತ ನಾನಿಲ್ಲಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿ ಅನೇಕ ಅನೇಕ ಯಾಗಗಳ ಬಗ್ಗೆ ಮತ್ತಷ್ಟು ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಮನವಿ ಮಾಡಲು ಪ್ರಯತ್ನ ಮಾಡ್ತೀನಿ. ರಾಮಾಯಣ ಅಂತಂದರೆ ಒಂದು ಚಿಕ್ಕ ವಿಷಯವನ್ನು ತಿಳ್ಕೊಂಡು ನಾವು ಅದರಿಂದ ಏನು ತಿಳ್ಕೋಬೇಕು, ನಾವು ಹೇಗೆ ಪಾಲನೆ ಮಾಡಿದ್ರೆ ಭಗವಂತನ ಅನುಗ್ರಹ ಬರುತ್ತೆ, ನಾವು ಮನುಷ್ಯರಾಗಿ ಸಾರ್ಥಕ ಜನ್ಮವನ್ನು ಸಾರ್ಥಕತೆ ಹೊಂದುತ್ತೀವಿ ಅಂತ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ತಿಳಿಸುವಂಥ ಜೀವನ ಪಾಠ ಯಾವುದು ಅಂತಂದರೆ ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿರುವಂಥ ನಮ್ಮ ಆದಿಕಾವ್ಯ, ನಮ್ಮ ಭಾರತ ದೇಶದ ಇತಿಹಾಸವಾಗಿರುವಂಥ ರಾಮಾಯಣ ಭಾರತ ಭಾಗವತಗಳೇ ನಮ್ಮ ನಮಗೆ ಮಾರ್ಗದರ್ಶಕಗಳು ಅಂತ ನಾನಿಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಬಜರಂಗಬಲಿ, ಶ್ರೀ ಗುರುಭ್ಯೋ ನಮಃ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.